ಧೀರಜ್ ಮುನಿರಾಜು.
ಸನ್ಮಾನ್ಯ ಸಭಾಧ್ಯಕ್ಷರೇ, ದೊಡ್ಡಬಳ್ಳಾಪುರ ತಾಲೂಕು ಕಸ್ಬಾ ಹೋಬಳಿ ಅತಿ ಹೆಚ್ಚು ಇಂಡಸ್ಟ್ರಿಯಲ್ ಏರಿಯಾ ಇರುವಂತಹ ಒಂದು ಹೋಬಳಿ. 1983ನೇ ಇಸ್ವಿಯಲ್ಲಿ ಇಲ್ಲಿ ಮೊದಲನೇ KIADB Doddaballapura industrial area ಸ್ಥಾಪನೆ ಆಗಿದ್ದು, ಅದಾದ ನಂತರ phase 1, phase 2, phase 3, apparel textile park, phase 4, ಇವಾಗ ಫೇಸ್ 5 1306 ಎಕರೆ ಇವಾಗ ಅಕ್ವಿಸೇಷನ್ ಆಗ್ತಾ ಇದೆ. ಒಟ್ಟು ಸರಾಸರಿ 2700 ಎಕರೆ KIADB industrial land ಇರುವಂಥದ್ದು. ಈ ಇಂಡಸ್ಟ್ರಿಯಲ್ ಏರಿಯಾಗಳಿರೋ ಕಡೆ ಕಸ್ಬಾ ಹೋಬಳಿಯ ಚಿಕ್ಕ ತುಮಕೂರು, ದೊಡ್ಡ ತುಮಕೂರು, ಮಜ್ರಾ ಹೊಸಳ್ಳಿ ಗ್ರಾಮ ಪಂಚಾಯತಿ ಮತ್ತು ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿ. ದೊಡ್ಡಬಳ್ಳಾಪುರ ತಾಲೂಕಲ್ಲಿ ನಮಗೆ ಕುಡಿಯೋ ನೀರು ಸೋರ್ಸ್ ಇರುವಂತದ್ದು ಕೇವಲ ಬೋರ್ವೆಲ್ಗಳು, ಅಂತರ್ಜಲ ಮಾತ್ರ. ಏನಾಗ್ತಾ ಇದೆ ಸಭಾಧ್ಯಕ್ಷರೇ, ದೊಡ್ಡಬಳ್ಳಾಪುರ ನಗರಸಭೆಯ STP ಮತ್ತು ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯ STP, ಈ ಎರಡು STPಗಳನ್ನ ಚಿಕ್ಕ ತುಮಕೂರು ಕೆರೆಗೆ ಬಿಡುವಂತ ಒಂದು ಕೆಲಸ ಹಿಂದಿನ ಕಾಲದಲ್ಲಿ ಆಗಿದೆ. ಅವತ್ತು NGT norms ಇರಲಿಲ್ಲ, ಇವತ್ತು NGTಗೆ ಹೋಗಿ ಎರಡು ಏನು ನಮ್ಮ ಪೌರಾಡಳಿತ ಇಲಾಖೆಗೆ ಈಗಾಗಲೇ NGT ಇಂದ ಡೈರೆಕ್ಷನ್ ಬಂದಿದೆ, ಈ STP ಬೇರೆ ಎಲ್ಲಾದ್ರೂ ಶಿಫ್ಟ್ ಮಾಡಬೇಕು ಅಂತ. ಇದ್ರ ಜೊತೆಗೆ ಸಭಾಧ್ಯಕ್ಷರೇ, ಏನು ಈ ನೀರನ್ನ ಟೆಸ್ಟ್ ಮಾಡಿದಾಗ 17 ಗ್ರಾಮಗಳು ಏನು ಮಜ್ರಾ ಹೊಸಳ್ಳಿ ಗ್ರಾಮ ಪಂಚಾಯತಿ, ದೊಡ್ಡ ತುಮಕೂರು ಗ್ರಾಮ ಪಂಚಾಯತಿ ಮತ್ತು ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯ ಒಟ್ಟು 28 ಗ್ರಾಮಗಳನ್ನ ನಾವು ಚೆಕ್ ಮಾಡಿದಾಗ ಈ ನೀರುಗಳ ರಿಪೋರ್ಟ್ ಅಲ್ಲಿ ಸಭಾಧ್ಯಕ್ಷರೇ ಕೇವಲ STP waste ಅಲ್ಲದೆ lead, mercury, cadmium, zinc, arsenic, copper, chromium ಇಂಥ ಅಪಾಯಕಾರಿ ಮೆಟಲ್ಸ್ ಇದಾವೆ. ಈ ಕುಡಿಯೋ ನೀರು ವಾಟರ್ ಫಿಲ್ಟರ್ ಆಗಿರುವಂತಹ ನೀರಲ್ಲಿ ಮ್ಯಾಕ್ಸಿಮಮ್ ಡಿಸಾಲ್ವ್ಡ್ ಪಾರ್ಟಿಕಲ್ಸ್ ಗಿಂತ ಹೆಚ್ಚು ಏನ್ ಲಿಮಿಟ್ ಇರುತ್ತೆ ಅದಕ್ಕಿಂತ ಹೆಚ್ಚಿದೆ. ಹತ್ರತ್ರ ಏನು ಈ ಒಂದು ಚುನಾವಣೆಗೆ ಮುಂಚೆ ಸಣ್ಣ ಒಂದು ವಿಷಯ ಸಭಾಧ್ಯಕ್ಷ, ಚುನಾವಣೆಗೆ ಮುಂಚೆ ಎರಡೂ ಗ್ರಾಮ ಪಂಚಾಯತಿ ಮತ ಬಹಿಷ್ಕಾರ ಮಾಡಿದ್ರು. ಮತ ಬಹಿಷ್ಕಾರ ಮಾಡಿದಾಗ ಏನಾಯ್ತು, AC ಅವರಲ್ಲಿ ಹೋಗಿ ದಯವಿಟ್ಟು ಮತ ಹಾಕಿ ನಿಮ್ಗೆ ಜಕ್ಕಲ್ ಮಡಗು ನೀರು ಟ್ಯಾಂಕರ್ ಮೂಲಕ ಕೊಡ್ತೀವಿ ಅಂತ ಮಾತು ಕೊಟ್ಟು ಬಂದ್ಬಿಟ್ರು. ಇದು ಚುನಾವಣೆಗೆ ಪೂರ್ವ. ಈಗ ಏನಾಗ್ತಾ ಇದೆ, ಪ್ರತಿದಿನ ಸಭಾಧ್ಯಕ್ಷ 17 ಗ್ರಾಮಗಳಿಗೆ ಟ್ಯಾಂಕರ್ ಮೂಲಕ ನಗರಸಭೆಯಿಂದ ನೀರನ್ನ ಪೂರೈಕೆ ಮಾಡ್ತಾ ಇದ್ದಾರೆ. ಇವತ್ತು ಉತ್ತರವನ್ನ ಏನು ನಾನು ಕೇಳುವಂಥದ್ದು ಈಗಾಗಲೇ ಪೌರಾಡಳಿತ ಇಲಾಖೆಗೆ NGT ಇಂದ ಆಲ್ರೆಡಿ ಕೊಟ್ಟಿದ್ದಾರೆ. ಆದ್ರೆ ಎಫೆಕ್ಟ್ ಆಗಿರುವಂತ ಏರಿಯಾ ಏನಿದೆ ಇದು RDPR area. Already ನಾನು ಪ್ರಿಯಾಂಕ್ ಖರ್ಗೆ ಸರ್ ಅವ್ರಿಗೂ ಈ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಅವರು ಸಹ ದೊಡ್ಡಬಳ್ಳಾಪುರಕ್ಕೆ ವಿಸಿಟ್ ಮಾಡಿದ್ರು, ಆಗ ಅವ್ರಿಗೆ ಸಮಸ್ಯೆಯನ್ನು ಹೇಳಿದ್ದೀನಿ. ಇದ್ರೊಟ್ಟಿಗೆ ಕೈಗಾರಿಕೆ ಪ್ರದೇಶ ಏನಿದೆ, ಫ್ಯಾಕ್ಟರಿಗಳು 311 ಫ್ಯಾಕ್ಟರಿಗಳಲ್ಲಿ ಬೃಹತ್ ಫ್ಯಾಕ್ಟರಿಗಳು 75 ಬೃಹತ್ ಫ್ಯಾಕ್ಟರಿಗಳು.
ಗಮನ ಸೆಳೆಯಿರಿ ಮುನಿರಾಜ್, ಏನ್ ಮಾಡ್ಬೇಕು ಹೇಳಿ.
ಸರ್, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಅದನ್ನೇ ಹೇಳ್ತಾ ಇದ್ದೀನಿ.
ಆಯ್ತು, ಅಲ್ಲ ನೀವು ಹೇಳಿ ವಿಚಾರ ಹೇಳಿದ್ದೀರಿ.
ಈಗ ರೆಡ್ ಝೋನ್ ಅಲ್ಲಿ ರೆಡ್ ಝೋನು 45 ಫ್ಯಾಕ್ಟರಿಗಳಿದಾವೆ, ಆರೆಂಜ್ ಝೋನು 90 ಫ್ಯಾಕ್ಟರಿಗಳಿದಾವೆ, ಗ್ರೀನ್ ಝೋನು 173 ಫ್ಯಾಕ್ಟರಿಗಳಿದಾವೆ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರು ಏನಿದ್ದಾರೆ ಸಭಾಧ್ಯಕ್ಷೆ, ಅವ್ರ ಆಫೀಸ್ ಇರುವಂತದ್ದು ಪೀಣ್ಯ ಅಲ್ಲಿ. ಈ ಫ್ಯಾಕ್ಟರಿಗಳು ಇವತ್ತು ಏನ್ ಮಾಡ್ತಾ ಇದಾರೆ, ನಾವು ಅಂತರ್ಜಲದ ಮೇಲೆ ಏನ್ ಡಿಪೆಂಡೆನ್ಸಿ ಇದೀವಿ, ಮಳೆ ಬಂದಾಗ ಡೈರೆಕ್ಟ್ ಆಗಿ ಏನು ಕೆಮಿಕಲ್ಸ್ ಇರ್ತವೆ, ಅವ್ರು ಆಕ್ಚುಲಿ ಎಫಿಲ್ಯೂಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಇಟ್ಕೊಂಡಿರ್ಬೇಕು. ಯಾವುದೇ ರೆಡ್ ಝೋನ್ ಫ್ಯಾಕ್ಟರಿ ಅವ್ರ ಓನ್ ಪ್ರೆಮೈಸಸ್ ಅಲ್ಲಿ ಎಫಿಲ್ಯೂಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಇಟ್ಕೊಂಡಿರ್ಬೇಕು. ಆದ್ರೆ ಇವತ್ತು ಕೇವಲ 35 ಎಫಿಲ್ಯೂಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಇದೆ ಅಂತ ನಮ್ಮ ಸಚಿವರು ಕೊಟ್ಟಿರುವಂತ ಉತ್ತರದಲ್ಲೇ ಇದೆ. ನಾನು ಹೇಳುವಂಥದ್ದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ.
ಓಕೆ,
ಕನ್ಸೆಂಟ್ ಫಾರ್ ಆಪರೇಷನ್ಗೆ ಅವ್ರು ಹೋಗ್ತಾರೆ, ಯಾವುದೇ ಕಾರಣಕ್ಕೂ ಇವರು ಸರಿಯಾಗಿ ಚೆಕ್ ಮಾಡ್ತಿಲ್ಲ. ಅದೇ ಫ್ಯಾಕ್ಟರಿಗಳಲ್ಲಿರುವಂತಹ ಬೋರ್ವೆಲ್ಗಳಿಗೆ ಇವತ್ತು ಕೆಮಿಕಲ್ಸ್ ನ ಬಿಡ್ತಾ ಇದ್ದಾರೆ.
ಆಯ್ತು. ಈಗ ಏನ್ ಗಮನಿಸಲಿ, ಏನ್ ಮಾಡ್ಬೇಕು ಈಗ?
ಇಂಥ ಸರ್, ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಫೀಸು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಇಲ್ಲ.
ಬಂದ್ ಮಾಡ್ಬೇಕು, ಎಂತ ಮಾಡ್ಬೇಕು? ಓಕೆ, ಆಯ್ತು
ಮಾರ್ಷಲ್ಗಳಿದ್ದಾರೆ ಅಂತಾರೆ, ಒಂದ್ ತಿಂಗಳಿಗೆ ಒಂದ್ಸತಿನೂ ಬೀಟ್ ಬರಲ್ಲ. ಫ್ಯಾಕ್ಟ್ರಿಗಳು ಪ್ರತಿ ಫ್ಯಾಕ್ಟ್ರಿ ಚೆಕ್ ಮಾಡಬೇಕು, ಯಾಕಂದ್ರೆ ಇಂಡಸ್ಟ್ರಿಯಲ್ ಏರಿಯಾ ಬಂದು ನಮ್ಗೆ ಒಳ್ಳೇದಾಗಿದೆ.
ಆಯ್ತು, ಫ್ಯಾಕ್ಟ್ರಿ ಚೆಕ್ ಮಾಡ್ಬೇಕು.
65,000ಕ್ಕೂ ಹೆಚ್ಚು ಎಂಪ್ಲಾಯ್ಮೆಂಟ್ ಇದೆ. ಆದ್ರೆ ನಮ್ಗೆ ಕುಡಿಯಕ್ ನೀರೇ ಸರಿಯಾಗಿ ಕೊಟ್ಟಿಲ್ಲ ಅಂದ್ರೆ, 17 ಗ್ರಾಮಗಳಿಗೆ ನೀರ್ ಕೊಡಕ್ಕಾಗಿಲ್ಲ ಅಂದ್ರೆ, RWS department ಇದ್ದು ನಾನಾ ಇಲಾಖೆಗಳಿದ್ದು ತುಂಬಾ ತೊಂದರೆ ಆಗ್ತಾ ಇದೆ.
ಓಕೆ, ಮಂತ್ರಿಗಳು
ದಯವಿಟ್ಟು ಇದ್ರ ಬಗ್ಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳ ಮೇಲೆ ಮತ್ತು ಇರುವಂತಹ ಫ್ಯಾಕ್ಟರಿಗಳ ಮೇಲೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಸರಿಯಾಗಿ ಕ್ರಮ ತಗೊಬೇಕು.
ತಗೊಳ್ಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಮುಖ್ಯವಾಗಿ ಕೆಐಡಿಬಿ ಹಾಗೂ ಕೆಎಸ್ಎಸ್ಐಡಿಸಿ ಕೈಗಾರಿಕಾ ಪ್ರದೇಶವಿದ್ದು, ಇಲ್ಲಿ ಸುಮಾರು 250 ಕೈಗಾರಿಕಾ ಘಟಕಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇದರಲ್ಲಿ ಬೃಹತ್ ಕೈಗಾರಿಕೆಗಳಿದ್ದಾವೆ, ಮಧ್ಯಮ ಕೈಗಾರಿಕೆಗಳು, ಸಣ್ಣ ಕೈಗಾರಿಕೆಗಳು ಇದ್ದಾವೆ.
ಓಕೆ,
ಹೀಗಾಗಿ ಇಲ್ಲೇನು ಎಲ್ಲ ಕಡೆ ಈಗಾಗಲೇ ಮಾನ್ಯ ಗೌರವ ಸದಸ್ಯರು ಹೇಳಿದಂತೆ ಎಲ್ಲ ರೆಡ್ ಕ್ಯಾಟಗರಿಯಲ್ಲಿರುವಂತಹ ಕೈಗಾರಿಕೆಗಳಿಗೆ ತಮ್ಮದೇ ಆದಂತಹ ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಇರಬೇಕು. ಕೆಲವೊಂದು ಮಾತ್ರ ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಇದೆ. ಅದ್ರಲ್ಲಿ ಏನಿದೆ ಅಂತ ಹೇಳಿದ್ರೆ ಅತಿ ಸಣ್ಣ ಕೈಗಾರಿಕೆಗಳೇನಿದೆ, ಅತಿ ಸಣ್ಣ ಕೈಗಾರಿಕೆಗಳಿಗೆ ಕೆಐಡಿಬಿ ವತಿಯಿಂದನೇ ಒಂದು Common effluent treatment plant ಮಾಡುವಂತ ಒಂದು ವ್ಯವಧಾನ ಇದೆ.
common.
ಅದರಲ್ಲಿ ಕೆಲವೊಂದು ದೂರುಗಳು ಬಂದಂತಹ ಸಂದರ್ಭದಲ್ಲಿ ನಮ್ಮ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಅದನ್ನು ಪರಿವೀಕ್ಷಣೆ ಮಾಡಿದಾಗ ಸುಮಾರು 5 ಕೈಗಾರಿಕಾ ಘಟಕಗಳು ಮಾಲಿನ್ಯ ನಿಯಂತ್ರಣ ಕಾಯ್ದೆ ಉಲ್ಲಂಘಿಸಿದ ಕಾರಣ ಇವುಗಳ ವಿರುದ್ಧ ಕ್ರಮ ಈಗಾಗಲೇ ಜರುಗಿಸಲಾಗಿದೆ. ಅದನ್ನು ನಾನು ಈಗಾಗಲೇ ಕೊಟ್ಟಿದ್ದೇನೆ. ಅದರ ಜೊತೆಯಲ್ಲಿ ಇವತ್ತು ಈ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಾಗೂ ಗೃಹ ಬಳಕೆ ತ್ಯಾಜ್ಯ ನೀರು ಯಾವುದೇ ಸಂಸ್ಕರಣೆ ಇಲ್ಲದೆ ನೇರವಾಗಿ ಚಿಕ್ಕ ತುಮಕೂರು ಕೆರೆ ಮತ್ತು ದೊಡ್ಡ ತುಮಕೂರು ಕೆರೆಗೆ ಸೇರುತ್ತಿರುತ್ತದೆ.
ಈ ದೊಡ್ಡಬಳ್ಳಾಪುರ ನಗರಸಭೆ ವ್ಯಾಪ್ತಿಯಲ್ಲಿ ಮನೆಗಳಲ್ಲಿ ಸಣ್ಣ ಪ್ರಮಾಣದಲ್ಲಿ ಹಲವು ಬಟ್ಟೆಗಳಿಗೆ ಬಣ್ಣ ಹಾಕುವ ಘಟಕಗಳು ಡೈಯಿಂಗ್ ನಡೀತಾ ಇರ್ತದೆ ಅವರು.
Okay okay
ಹೀಗಾಗಿ ಈ ವಿಷಯದ ಬಗ್ಗೆ ಈಗಾಗಲೇ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಯಲ್ಲಿ ಮೊಕದ್ದಮೆ ದಾಖಲಾಗಿದೆ.
ಓಕೆ.
ಈ ಉಲ್ಲಂಘನೆಗಳ ಕುರಿತು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಈಗಾಗಲೇ ನಗರಸಭೆ ಮೇಲೆ ಒಂದು ಕ್ರಿಮಿನಲ್ ಮೊಕದ್ದಮೆ ಹಾಕಲಾಗಿದೆ, ಪಟ್ಟಣ ಪಂಚಾಯಿತಿ ಮೇಲೇನೂ ಒಂದು ಕ್ರಿಮಿನಲ್ ಮೊಕದ್ದಮೆ ಹಾಕಲಾಗಿದೆ. ಇವೆಲ್ಲವೂ ಅನೇಕ ಸಲ ಚರ್ಚೆನೂ ಆಗಿದೆ. ಅವರು ಹೇಳಿದ ಹಾಗೆ ಈಗಾಗಲೇ 29 ಬೋರ್ವೆಲ್ಗಳ ಪರಿವೀಕ್ಷಣೆ ಮಾಡಲಾಗಿದೆ. ಅದರಲ್ಲಿ ಮಾನದಂಡದಕ್ಕಿಂತಲೂ ಸ್ವಲ್ಪ ಮಟ್ಟದ ಸೀಸದ ಪ್ರಮಾಣ ಮತ್ತು ನಿಗದಿ ನಮ್ಮ ಬೋರ್ವೆಲ್ಗಳಲ್ಲಿ ಕ್ಯಾಡ್ಮಿಯಂನ ಪ್ರಮಾಣ ಜಾಸ್ತಿ ಆಗಿದ್ದು ಗಮನಕ್ಕೆ ಬಂದಿದೆ. ಈ ಒಂದು ಬೋರ್ವೆಲ್ ಮುಖಾಂತರ ನೀರಿನ ಮೂಲಗಳು ಬಳಕೆ ಮಾಡುತ್ತಿಲ್ಲ.
ಅಲ್ಲ, ಅವ್ರ ಪ್ರಶ್ನೆಗೆ
ಈ ಕಾರಣಕ್ಕಾಗಿ ಇವತ್ತು ನಿರೀಕ್ಷಿತ ಮಟ್ಟದಲ್ಲಿ ನಮ್ಮ ಇದರಲ್ಲಿ ನಾವು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಕಾಮನ್ ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾನ್ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನ ಮಾಡಿ ಈಗಾಗಲೇ ಸೂಚನೆ ಕೊಡಲಾಗಿದೆ. ಆ ಸೂಚನೆ ಪ್ರಕಾರ ಇವತ್ತು ಒಂದು 6 ತಿಂಗಳಲ್ಲಿ
ಓಕೆ, ಆಯ್ತು ಧೀರಜ್.
ಸಭಾಧ್ಯಕ್ಷ ಇಲ್ಲ,
ಆದೇಶವನ್ನು ಕೊಟ್ಟಿದ್ದಾರೆ. ನಮಗೆ ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆ ವತಿಯಿಂದ ಕೈಗೊಂಡ ಕ್ರಮದ ಬಗ್ಗೆ ವರದಿ ಕೊಟ್ಟಿದ್ದಾರೆ.
ಓಕೆ
ವರದಿಯಲ್ಲಿ 6 ತಿಂಗಳ ಒಳಗಾಗಿ ಈ ಕಾಮನ್ ಎಫ್ಲುಯೆಂಟ್ ಟ್ರೀಟ್ಮೆಂಟ್ plan ಮಾಡ್ತೀವಿ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ.
ಓಕೆ, ಆಯ್ತು.
ಮಾನ್ಯ ಸದಸ್ಯರು ಏನೊಂದು ಸಲಹೆ ಕೊಟ್ಟಿದ್ದಾರೆ, ದೊಡ್ಡಬಳ್ಳಾಪುರದಲ್ಲಿ ಹೊಸದಾಗಿ ಮಾಲಿನ್ಯ ನಿಯಂತ್ರಣ ಕಚೇರಿಯನ್ನು ಸ್ಥಾಪಿಸುವ ಬಗ್ಗೆ, ಇದರ ಬಗ್ಗೆ ಸರ್ಕಾರ ಪರಿಶೀಲನೆ ಮಾಡ್ತದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದಾರೆ.
ಸಭಾಧ್ಯಕ್ಷ ಒಂದೇ ಒಂದು ಉತ್ತರದ ಮೇಲೆ ದಯವಿಟ್ಟು.
ಅಲ್ಲ, ಉತ್ತರದ ಮೇಲೆ ಚರ್ಚೆ ಮಾಡ್ಲಿಕ್ಕೆ ಆಗುದಿಲ್ಲ ಈಗ.
ಅಲ್ಲಲ್ಲ, ಚರ್ಚೆ ಇಲ್ಲ ಸಭಾಧ್ಯಕ್ಷ, ಒಂದು ಗಮನ ತಮ್ಮ ಮೂಲಕ ಉಪಮುಖ್ಯಮಂತ್ರಿಗಳು ಇದ್ದಾರೆ, ಉಪಮುಖ್ಯಮಂತ್ರಿ ಮೂಲಕ ಸರ್ಕಾರದ ಮೂಲಕ ನಾನು ಕೇಳ್ಕೊಂತೀನಿ.
ಅಲ್ಲ, ಬೇಗ ಮಾತಾಡಿ ಬನ್ನಿ, ಡೈರೆಕ್ಟ್ ಬನ್ನಿ, ಸಬ್ಜೆಕ್ಟ್ ಬನ್ನಿ ಈಗ.
ಇವಾಗ ಅವ್ರು ಹೇಳ್ದಂಗೆ common effluent treatment plant ಕೆಲಸ ಮಾಡೋದು ನಿಂತೋಗಿ 2011ನೇ ಇಸ್ವಿ 3ನೇ ತಿಂಗಳು ಸಭಾಧ್ಯಕ್ಷರೇ.
okay, ಅದೇ ಆತನ ಸರಿಪಡ್ತಾನೆ ಹೇಳಿದಾರಲ್ಲ ಈಗ.
ಅಲ್ಲ, ಒಂದ್ ನಿಮಿಷ ಕೇಳಿ ಸಭಾಧ್ಯಕ್ಷರೇ, 2011ನೇ ಇಸ್ವಿಯಲ್ಲಿ ಕಾಮನ್ ಎಫ್ಲೂಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಕೆಲಸ ಮಾಡ್ತಿಲ್ಲ. ಇವರು ಯಾರೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧ್ಯಕ್ಷರು 2011ನೇ ಇಸ್ವಿಯಲ್ಲಿ ನಿಂತೋಗಿರೋ ಪ್ಲಾಂಟ್ ನ 2019ನೇ ಇಸ್ವಿ 10ನೇ ತಿಂಗಳಲ್ಲಿ ಮೀಟಿಂಗ್ ಮಾಡ್ತಾರೆ. 8 ವರ್ಷ ಬೇಕು ಮೀಟಿಂಗ್ ಮಾಡಕ್ಕೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್.
ಆಯ್ತು, ಈಗ ಏನಾಗ್ಬೇಕು ಹೇಳಿ?
ಹೇಳ್ತೀನಿ, 2021ನೇ ಇಸ್ವಿಯಲ್ಲಿ ಇವ್ರು ಹೇಳ್ತಾರೆ ಇದನ್ನ 6 ತಿಂಗಳಲ್ಲಿ ಮಾಡ್ತೀವಿ ಅಂತ.
ಈಗ ಏನ್ ಮಾಡ್ಬೇಕು?
ಇವಾಗ 23ನೇ ಇಸ್ವಿ ಏನೂ ಆಗಿಲ್ಲ ಸಭಾಧ್ಯಕ್ಷೆ.
ಬೇಕಾ ಬೇಡವಾ ಆಗ ಬೇಕಾ ಬೇಡವಾ ಪ್ಲಾಂಟ್?
14 ವರ್ಷ ಪ್ಲಾಂಟ್ ಇಲ್ಲದೆ ಅದಕ್ಕೆ ಪೊಲ್ಯೂಷನ್ ಆಗ್ತಾ ಇರೋದು.
ಅಲ್ಲ, ಈಗ ಅದು ಈಗ 6 ತಿಂಗಳಲ್ಲಿ ಮಾಡ್ತಂದ್ರೆ ಬೇಕಾ ಬೇಡವಾ ಹೇಳಿ?
ಇವತ್ತು ನಾವು ದಯವಿಟ್ಟು ನಾನು ಹೇಳೋಂಥದ್ದು ಒಂದ್ ಸ್ವಲ್ಪ
ಹಿಂದಿನ ಕತೆ ಅಲ್ಲ, ಈಗ ಅವ್ರು 6 ತಿಂಗಳಲ್ಲಿ ಮಾಡಿ ಕೊಡ್ತಾರೆ ಅಂತ ಹೇಳಿದ್ದಾರೆ, ಬೇಕಾ?
2021ರಲ್ಲಿ 6 ತಿಂಗಳಲ್ಲಿ ಮಾಡ್ತೀವಿ ಅಂತ ಕೊಟ್ಟಿರೋದು ಉತ್ತರದಲ್ಲಿ.
ಅದನ್ನ ಈಗ ನೀವು ಏನು ಹೇಳ್ಬೇಕು ಅವರು?
ಅದಕ್ಕೆ ಸಭಾಧ್ಯಕ್ಷ ನಾನು ಹೇಳೋದು ಇಷ್ಟೇ, ನಮ್ ಜನ ಕುಡಿತಾ ಇರೋದು ಬೋರ್ವೆಲ್ ನೀರು, ಬೋರ್ವೆಲ್ ನೀರು ಗ್ರೌಂಡ್ ವಾಟರ್.
ಹಾ, ಏನು? ಓಕೆ, ಸರಿ,
ಎಲ್ಲ ಫ್ಯಾಕ್ಟರಿಗಳು ಬತ್ತೋಗಿರೋ ಬೋರ್ವೆಲ್ಗಳಲ್ಲಿ ಕೆಮಿಕಲ್ ಬಿಡ್ತಾ ಇದ್ದಾರೆ.
ಓಕೆ
ಕುಡಿಯಕ್ ನೀರ್ ಕೊಡಕ್ಕಾಗಲ್ಲ ಅಂದ್ರೆ RWS department ಏನಕ್ಕೆ, ನಾವೆಲ್ಲ ಏನಕ್ಕೆ?
ಓಕೆ, ಸರಿ, ಈಗ ಏನ್ ಮಾಡ್ಬೇಕು?
ಕುಡಿಯೋ ನೀರನ್ನ ಕೊಡೋದಕ್ಕೆ ಪೂರಕವಾಗಿ ಅಧಿಕಾರಿಗಳು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ದುಡ್ಡನ್ನ ತಗೊಂಡು ಸುಮ್ನೆ ಏನು CFOಗಳು ಕೊಡ್ತಾ ಇದ್ದಾರೆ.
ಓಕೆ, ಸರಿ,
ದಯವಿಟ್ಟು ಪ್ರಾಪರ್ ಆಗಿ ತನಿಖೆ ಆಗ್ಬೇಕು.
ಓಕೆ
311 ಇಂಡಸ್ಟ್ರಿಯನ್ನು ನಾವು ತನಿಖೆ ಮಾಡಬೇಕು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದ್ರ ಮೇಲೆ ಸೂಕ್ತ ಕ್ರಮ ತಗೊಬೇಕು. ಯಾಕಂದ್ರೆ ಅಂತರ್ಜಲವನ್ನ ಮಾಲಿನ್ಯ ಮಾಡಿದ್ವಿ ಅಂದ್ರೆ ಇವತ್ತಲ್ಲ, ಮುಂದಕ್ಕೆ ನಮಗ್ ಕುಡಿಯಕ್ ನೀರೇ ಇರಲ್ಲ.
ಓಕೆ, ಕಠಿಣ
2011ರಿಂದ ಇವಾಗ 23 ಆಯ್ತು.
ಆಯ್ತು ಮುನ್ರಾಜ್.
ಅಧ್ಯಕ್ಷರೇ, ಈಗ Doddaballapura area same Arkavathi channel.
Okay
ಅಲ್ಲಿ ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾದ ಏನೇನ್ ಮಾಡ್ತಾವ್ರೆ, ಎಲ್ಲ ನಿರಂತರವಾಗಿ ಒಂದು ವರ್ಷದಿಂದ ಹೋರಾಟ ಮಾಡ್ತಾವ್ರೆ, ಧರ್ಣಾ ಕುತ್ಕೊಂಡವ್ರೆ ದೊಡ್ಡಬಳ್ಳಾಪುರದಲ್ಲಿ. ಕೇರೆ ಮಾಡಲ್ಲ, 1000 ಅಡಿ ಬೋರ್ವೆಲ್ ಕೊರೆದು ಕೆಮಿಕಲ್ ಏನ್ ಮಾಡ್ತಾರೆ, ಬೋರ್ವೆಲ್ ಒಳಗಡೆ ಬಿಟ್ಬಿಡ್ತಾರೆ ನೈಟ್ ನೈಟ್.
ಸರಿ,
ಅದು ಹೋಗಿ ಇಡೀ ಏರಿಯಾ ಪೂರ್ತಿ ಕೊಲ್ಯಾಪ್ಸ್ ಆಗೋಗ್ಬಿಟ್ಟೈತೆ ಅಧ್ಯಕ್ಷರೇ.
1500 ಅಡಿ.
ಇದು ಬಹಳ ಸೀರಿಯಸ್ ಮ್ಯಾಟರ್. ಒಂದ್ಸರಿ ಭೂಮಿ ಒಳಗಡೆ ನೀರು ಹೋದ್ರೆ 500 ವರ್ಷ ಆದ್ರೂ ಕೂಡ ಡೈಲ್ಯೂಟ್ ಆಗಲ್ಲ ಅದು.
ಸರ್ಕಾರ ಆಯ್ತು, ಸರ್ಕಾರ ಈಗ
ಅದೊಂದು ಬಹಳ ಸೀರಿಯಸ್ ಆಗಿ ಮಾಡ್ಬೇಕು.
ಇದ್ರ ಜೊತೆಗೆ ಸಭಾಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಈ ಭಾಗದಲ್ಲಿ ಅಕ್ರಮವಾಗಿ ಅನೇಕ ಕೈಗಾರಿಕೆಗಳು ಬಂದ್ಬಿಟ್ಟಿದ್ದಾವೆ. ಅಕ್ರಮ ಬರುವಂತಹ ಕೈಗಾರಿಕೆಗಳು ಅಲ್ಲೇ ತಡೆ ಹಿಡಿದ್ರೆ ಈ ಸಮಸ್ಯೆ ಬರೋದಿಲ್ಲ. ಇವತ್ತು ಇದನ್ನು ನೋಡಿನೇ ಹಿಂದೆ ಏನು ಇವರು ಕಾಮನ್ ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಿದ್ರು, ಅದು ಕಾರ್ಯನಿರ್ವಹಿಸಿಲ್ಲ. ಅದ್ರ ಬಗ್ಗೆ ಅಷ್ಟು ತ್ಯಾಜ್ಯ ಬರೋದಿಲ್ಲ ಅನ್ನುವಂಥದ್ದು ವರದಿಯನ್ನು ಕೊಟ್ಟಿದ್ರು. ಈಗ ಹೊಸದಾಗಿ 6 ತಿಂಗಳ ಒಳಗಾಗಿ ಅದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ಕೈಗಾರಿಕೆ ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆ ವತಿಯಿಂದ ನಾವು ಈ ಪ್ರಶ್ನೆ ಬಂದ ನಂತರ ಒಂದು ವರದಿಯನ್ನು ತರಿಸಿಕೊಂಡಿದ್ದೇವೆ. ಅದರ ಪ್ರಕಾರ ಅವರು 6 ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಇಲಾಖೆ ವತಿಯಿಂದ ನಿಯಮಬದ್ಧವಾಗಿ ಕ್ರಮಬದ್ಧವಾಗಿ ನಮ್ಮ ಗಮನಕ್ಕೆ ಬಂದ ನಂತರ ಯಾವ್ಯಾವ ಕೈಗಾರಿಕೆಗಳು ಇವತ್ತು ತ್ಯಾಜ್ಯ ಇವತ್ತು ಮಾನದಂಡ ಅನುಸರಣೆ ಮಾಡ್ತಾ ಇಲ್ಲ ಅಂತವೆಲ್ಲಾ ಕೈಗಾರಿಕೆಗಳ ಮೇಲೆ ನಿಯಮಾನುಸಾರ ಕ್ರಮ ಕೈಗೊಳ್ಳುವಂತ ಕೆಲಸ ಸರ್ಕಾರ ಮಾಡ್ತದೆ.
ಓಕೆ.
ಅದೇ.